ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಸಾಲಿಗ್ರಾಮ ರಸ್ತೆ ಭೇರ್ಯ ಗ್ರಾಮವು ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಡಬಲ್ ರಸ್ತೆ ನಿರ್ಮಾಣವಾಗಬೇಕು ಮತ್ತು ಒಳಚರಂಡಿ ರಸ್ತೆ ಬಿಟ್ಟು 6 ಮೀಟರ್ ದೂರದಲ್ಲಿ ಒಳಚರಂಡಿ ನಿರ್ಮಾಣವಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಸೇರಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ಭೇರ್ಯ ಗ್ರಾಮವು ಸಾಕಷ್ಟು ಅಭಿವೃದ್ಧಿ ಹೊಂದಿದೆ, ಜನಸಂಖ್ಯೆಯೂ ಹೊಂದಿದೆ. ಆದ್ದರಿಂದ ಭೇರ್ಯ ಗ್ರಾಮವನ್ನು ಹೋಬಳಿ ಕೇಂದ್ರವಾಗಿ ಮಾಡಬಹುದು. 2022ರಲ್ಲಿಯೇ ಭೇರ್ಯ ಗ್ರಾಮವು ಹೋಬಳಿ ಕೇಂದ್ರವಾಗಿ ಮಾಡುವುದಕ್ಕೆ ಆಗಿನ ಮುಖ್ಯಮಂತ್ರಿಗಳು ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಈಗಿನ ಮುಖ್ಯಮಂತ್ರಿಯೂ ಕೂಡ ಭೇರ್ಯ ಗ್ರಾಮವನ್ನು ಹೋಬಳಿ ಕೇಂದ್ರವಾಗಿ ಮಾಡಬಹುದು ಎಂದು ಹೇಳಿರುತ್ತಾರೆ. ಬೇಕೇ ಬೇಕು ಭೇರ್ಯ ಹೋಬಳಿ ಬೇಕು, ಬೇಕೇ ಬೇಕು ಭೇರ್ಯ ಹೋಬಳಿ ಬೇಕು ಎಂಬ ಕೂಗನ್ನು ಸಾಮಾಜಿಕ ಕಾರ್ಯಕರ್ತ KRISHNA.D ಹಾಗೂ ಸಮಾಜ ಸೇವಕ ಚಂದ್ರಶೇಖರ್ ಹಾಗೂ ಹುಳ್ಳಿಕಾಳು ರಾಮಣ್ಣನವರು ಪಂಚಾಯಿತಿ ಕಚೇರಿ ಮುಂದೆ ಘೋಷಣೆ ಕೂಗುತ್ತಿದ್ದರು.